ಎಲ್ರಿಗೂ ನಮಸ್ಕಾರ. ನನಗೆ ಈ ಭಾಗದ ಜಾಗ ತುಂಬಾ ಪರಿಚಯ. ಯಾಕಂದ್ರೆ ಇಲ್ಲಿ ಅದು ಒಂದು 20-25 ದಿನ ಇದ್ದಾನೆ ಮೂಕಾಂಬಿಕೆ ಶೂಟಿಂಗ್ ಇದೆ, ಸುನಿಲ್ ಕುಮಾರ್ ದೇಸಾಯಿ ಡೈರೆಕ್ಷನ್. ಅದು ಅಲ್ಲದೆ ಇಲ್ಲಿ ಕುಂದಾಪುರದಲ್ಲಿ ದೊರೆ ಪಿಕ್ಚರ್ ಶೂಟಿಂಗ್ ಟೈಮ್ ಸಾಕಷ್ಟು ನಾನು ಈ ಮಂಗಳೂರು ಭಾಗ ಈ ಕಡೆ ಸೈಡ್, ಕುಂದಾಪುರ, ಉಡುಪಿ ಈ ಕಡೆ ಸೈಡ್ಲಿ ಬಹುಶಃ ಅಪ್ಪಾಜಿ ಬಿಟ್ಟ ಮೇಲೆ ಜಾಸ್ತಿ ಶೂಟಿಂಗ್ ಮಾಡೋದು ನಾನೇ ಅಂತ ಅನ್ಸುತ್ತೆ ನನಗೆ. ಅದೊಂದು ಒಂದು ಹತ್ರದ ಸಂಬಂಧ. ಇಲ್ಲಿ ಬಂದಾಗೆಲ್ಲ ನಮ್ಗೆಲ್ರೂ ತೋರಿಸೋ ಪ್ರೀತಿ ಇರ್ಬೋದು. ಅಂದ್ರೆ ಮೀನು ಊಟ, ಕಾಣೆ, ಬಾಂಗಡೆ, ಅಂಜಲ್ ಎಲ್ಲ ಇಲ್ಲಿ ಎಲ್ಲ ಊಟ ಎಲ್ಲ ತುಂಬಾ ಸ್ನೇಹಿತರಿದ್ದಾರೆ, ಫ್ರೆಂಡ್ಸ್ ಇದ್ದಾರೆ. ಮೋಹನ್ ಅಣ್ಣ ತುಂಬಾ ಚೆನ್ನಾಗಿ ಗೊತ್ತು. ಆಮೇಲೆ ನಮ್ಮ ಪೂಜಾರ್ ಗೋಪಾಲ್ ಪೂಜಾರ್, ಇವಾಗ ಸುದರ್ಶನ್ ಶೆಟ್ಟಿ ಅವರು, ಸುಕುಮಾರ್ ಶೆಟ್ಟಿ ಅವರು, ಹಾಗೂ ಸಾಕಷ್ಟು ಜನ ಗೊತ್ತಿದ್ದಾರೆ ಅಲ್ಲಿ. ಆಮೇಲೆ SLV hotel Mysuru, ಬೆಂಗಳೂರಲ್ಲಿ ಅವಾಗವಾಗ ಹೋಗ್ತಾ ಇರ್ತೀವಿ. ಅವರು ತಂದೆ ಇರ್ಬೋದು, ಅವ್ರ ಮಗ ರಾಘವೇಂದ್ರ, ಸಿಕ್ಕಾಪಟ್ಟೆ ಜನ ಎಲ್ರೂ ಸ್ನೇಹಿತರಿದ್ದಾರೆ ನಮಗೆ. ಸೊ ಇವತ್ತು ಗೀತಾ ತಿರ್ಗಾ ಎರಡನೇ ಸತಿ ನಾನು ಬೈಂದೂರಿಗೆ ಬರ್ತಾ ಇರೋದು ಆಫ್ಟರ್ ಎಲೆಕ್ಷನ್ ಕ್ಯಾಂಪೇನ್ಗೋಸ್ಕರ. ಸೊ ಇವಾಗ ಒಂದು ಮನ್ಸು ಮಾಡಿ ಗೀತಾ ಅವ್ರು ಕಾಂಗ್ರೆಸ್ಸಿಂದ ಟಿಕೆಟ್ ಪಡೆದಿದ್ದಾರೆ ಲೋಕಸಭಾ ಇದಕ್ಕೆ. ಖಂಡಿತ ಒಳ್ಳೆ ಕೆಲಸ ಮಾಡ್ತಾರೆ ಅನ್ನೋ ಭರವಸೆ ನನಗಿದೆ. ನೆನ್ನೆ ಅದೇ ಮಾತು ಹೇಳಿದೆ, ಯಾಕಂದ್ರೆ ಹೆಣ್ಣು ಮನ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೇಕು ಅನ್ನೋಕ್ಕೆ ಭಾರತದಲ್ಲಿ ಸಾಕಷ್ಟು ಸಾಕ್ಷಿಗಳಿದೆ. ಅಂಡ್ ಸಾಕಷ್ಟು ಜನ, ಯಾಕಂದ್ರೆ ಇಂದಿರಾ ಗಾಂಧಿಗಿಂತ ಒಂದು ಎಕ್ಸಾಂಪಲ್ ಬೇಕೇ ಬೇಕಾಗಿಲ್ಲ, ಅದೊಂದು ಎಕ್ಸಾಂಪಲ್ ಸಾಕು ನಿಮಗೆ. ಹೆಂಗೆ ಅವರು ಎಷ್ಟು ಪವರ್ನ ಕೊಟ್ಟಿದ್ದಾರೆ ಭಾರತಕ್ಕೆ ಅಂತ. ಅಂಡ್ ಅವರು ಖಂಡಿತ ಈ ಕೆಲಸ ಮಾಡ್ತಾರೆ ಅನ್ನೋ ಒಂದು ಭರವಸೆಯಲ್ಲಿ ನಿಮ್ಮ ಮುಂದೆ ಬಂದಿದ್ದೀವಿ. ನಿಮ್ಮ ಮುಂದೆ ಬಂದು ಎಸ್ಪೆಷಲಿ ಬೈಂದೂರು ಅಂದ ತಕ್ಷಣ ಎಲ್ಲರೂ ಅನ್ಕೋತಾರೆ ಏನು ಪರವಾಗಿಲ್ಲ ಒಂದು ಊರು ಅಂತ. ಇಲ್ಲ, ಬೈಂದೂರು ಇಂಪಾರ್ಟೆಂಟ್ ಇದೆ. ಯಾವ ಊರು ನಾವು ಕಡೆಗಣಿಸೋಕ್ಕಾಗಲ್ಲ, ಎಲ್ಲ ಊರು ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಒಬ್ಬ ಕಾನ್ಸ್ಟಿಟ್ಯೂನ್ಸಿ, ಒಬ್ಬ MP ಆಗ್ಲಿ, ಬರೀ ಆ ಜಾಗ ಮಾತ್ರ ಸೀಮಿತ ಅಲ್ಲ, ಎಲ್ಲ ಜಾಗಕ್ಕೂ, ಎಲ್ಲ ವರ್ಗಕ್ಕೂ, ಎಲ್ಲ ಜನಾಂಗಕ್ಕೂ ಅವರು ಸೀಮಿತ ಆಗ್ತಾರೆ. ಆ ಕೆಲಸ ಮಾಡ್ಬೇಕಾಗತ್ತೆ. ಸೊ 100% ಆ ನಿಟ್ಟಿನಲ್ಲಿ 100% ಗೀತಾ ಮಾಡ್ತಾರೆ. ಯಾಕಂದ್ರೆ ಏನ್ ಎಕ್ಸ್ಪೀರಿಯನ್ಸ್ ಇದೆ ಅಂತ ಕೇಳಿದ್ರೆ ಖಂಡಿತ ಅವರು ಶಕ್ತಿಧಾಮ ಅಂತ ಒಂದು ಇದನ್ನ ಒಂದು ನಮ್ಮ ತಂದೆ ತಾಯಿ ಸ್ಟಾರ್ಟ್ ಮಾಡಿದ ಒಂದು ಇದನ್ನ ಅವ್ರು ನೋಡ್ಕೊತಾ ಇದ್ದಾರೆ. ಅಂಡ್ ಸಾಕಷ್ಟು ಸೋಷಿಯಲ್ ಆಕ್ಟಿವಿಟೀಸ್ ಮಾಡ್ತಾರೆ ಅವರು 100% ಇದರಲ್ಲಿ. ಅಂಡ್ ಅದು ಮಧು ಆಲ್ರೆಡಿ ಅವ್ರ ಜೊತೆ ಇರೋದ್ರಿಂದ I think almost ಎಲ್ಲ ಎಲೆಕ್ಷನ್ ಟೈಮ್ನಲ್ಲೂ ಎಲ್ಲ ಕ್ಯಾಂಪೇನ್ಗೂ ಬಂದಿದ್ದಾರೆ ಅವರು. ಸೊ ಈ ಸಲ ನಿಮ್ಮೆಲ್ಲರಿಗೂ ಕೇಳ್ಕೊಳ್ಳೋದು ಅಷ್ಟೇ. ಆ್ಯಂಡ್ ಅವರ ಸುಕುಮಾರ್ ಶೆಟ್ಟರ್ ಇರ್ಬೋದು, ಹಾಗೂ ಗೋಪಾಲ್ ಪೂಜಾರ್ ಒಂದು ನೇತೃತ್ವದಲ್ಲಿ ಈ ಜಾಗದಲ್ಲಿ ಆಮೇಲೆ ಎಲ್ಲ ಆಲ್ಮೋಸ್ಟ್ ಎಲ್ಲರೂ ಸಪೋರ್ಟ್ ಸೂಚಿಸಿದ್ದಾರೆ. ಫಸ್ಟ್ ಟೈಮ್ ಇಂಡಸ್ಟ್ರಿಯಿಂದ ಈ ಥರ ಒಂದು ಸಪೋರ್ಟ್ ಬರ್ತಾರೆ. ಸೊ ಎಲ್ಲರೂ ಬರ್ತಾ ಇದ್ದಾರೆ.
ಯಾರು ನಾನು ನಂದು ಶೂಟಿಂಗ್ ಸ್ವಲ್ಪ ಬರ್ತಾ ಇರ್ತೇನೆ ಮಿಡಲ್ಲಿ, ಬಟ್ ಆಲ್ಮೋಸ್ಟ್ 80%, 85% ಆಗಿದೆ. ಅಂದ್ರೆ ಎಲ್ಲ ಊರಿಗೂ ಹೋಗ್ತೀನಿ ನಾನು, ಯಾವ ಊರು ಮಿಸ್ ಮಾಡಲ್ಲ. ಯಾಕಂದ್ರೆ ಲಾಸ್ಟ್ ಟೈಮ್ ಅಟ್ಟೆ ಸ್ವಲ್ಪ ಊರು ಮಿಸ್ ಮಾಡಿದ್ರೆ ಗೊತ್ತಿಲ್ಲ, ಬಟ್ ಈ ಸಲ ಎಲ್ಲ ಊರಿಗೂ ಹೋಗ್ತೀನಿ ನಾನು. ಎಲ್ಲ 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 ಇಲ್ಲಿ ಎಲ್ಲ ಪಂಚಾಯತ್ಗೂ ಬರ್ತೀನಿ ನಾನು. ಯಾಕೆ ಲಾಸ್ಟ್ ಟೈಮ್ ಬಂದಾಗ ಎರಡೇ ದಿನ ಬಂದಿದ್ದೆ ನಾನು 2014ಲಿ, ಎರಡೇ ಇದ್ರ. ಈ ಸಲ ಎಲ್ಲ ಕಡೆ.
ಲಾಸ್ಟ್ ಟೈಮ್ ನೀವು ಜೆಡಿಎಸ್ ಸಿಂಬಲ್ ಅಲ್ಲಿ ಕ್ಯಾಂಪೇನ್ ಮಾಡಿದ್ರಿ, ಈ ಬಾರಿ ಕಾಂಗ್ರೆಸ್. ಏನ್ ವ್ಯತ್ಯಾಸ ಕಾಣ್ತಾ ಇದೆ? ರೆಸ್ಪಾನ್ಸ್ ಜಾಸ್ತಿ ಇದೆಯಾ ಹೇಗೆ?
ಏನು ಗೊತ್ತಿಲ್ಲ ಏನು ವ್ಯತ್ಯಾಸ ಅಂತ, ಬಟ್ ಎರಡು ಇಂಡಿಯನ್ ಪಾರ್ಟಿನೇ. ನೀವು ತಾಯಿ ಮೂಕಾಂಬಿಕೆ ನಿಜವಾಗ್ಲೂ ನಮ್ಗೆ ಆಶೀರ್ವಾದ ಮಾಡಿ ಒಂದು ಒಳ್ಳೆ ಬಹುಮತ ಅಲ್ಲಿ ಕೊಡ್ತೀರಾ ಅಂತ ಒಂದು ಭರವಸೆ ನಾವು ಬಂದಿದ್ದೀವಿ. ನಿಮ್ ಮುಂದೆ ಬಂದು ಬೇಡ್ತಾ ಇದೀವಿ, ನೀವೆಲ್ಲ ಕೊಡ್ತೀರಾ ಅನ್ನೋ ಭರವಸೆ ನಮ್ಗಿದೆ. ಇಷ್ಟು ಹೇಳಿ ತಿರ್ಗಾ ಬಂದು ಜಾಯ್ನ್ ಆಗ್ತೀನಿ ಇಲ್ಲಿಗೆ. Thank you.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.